ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ತಂದೆ ಮತ್ತು ಗೆಳೆಯರು ಸೇರಿ ಬಾಲಕನ ಹತ್ಯೆ. ಎಸ್ ವೀಕ್ಷಕರೇ, ಕುಡಿದ ಅಮಲಿನಲ್ಲಿ ತಂದೆ ಮತ್ತು ಆತನ ಗೆಳೆಯರು ಸೇರಿ ಮೂರು ವರ್ಷದ ಗಂಡು ಮಗುವನ್ನ ಕೊಲೆ ಮಾಡಿ ಪರಾರಿಯಾದ ಘಟನೆ ಸಮೀಪದ ಹಾರೂಗೊಪ್ಪ ಗ್ರಾಮ ಬಳಿ ಶುಕ್ರವಾರ ರಾತ್ರಿ ಜರುಗಿದೆ. ಬಿಹಾರ ಮೂಲದ ಕಾರ್ತಿಕ್ ಮುಖೇಶ್ ಮಾಜಿ ಮೂರು ವರ್ಷದ ಬಾಲಕ ಕೊಲೆಯಾಗಿದ್ದು ಎಂದು ಗುರುತಿಸಲಾಗಿದ್ದು, ಗಂಡ ಹೆಂಡತಿ ನಡುವೆ ವೈಮನಸ್ಸಿದ್ದು ತಾಯಿ ಅಡುಗೆ ಮಾಡುವಾಗ ಒಲೆಯಲ್ಲಿರುವ ಬೆಂಕಿಯ ಕಟ್ಟಿಗೆನ ತೆಗೆದುಕೊಂಡು ತಲೆಗೆ, ಬೆನ್ನಿಗೆ ಹಾಗೂ ಕೈಗಳಿಗೆ ಹೊಡೆದ ಪರಿಣಾಮ ಬಾಲಕ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಘಟನಾ ಸ್ಥಳಕ್ಕೆ D Y S P doctor Veerayya Hiremath, Nesargi C P I Gajanan Nayak, P S Wahide Yadwad ಭೇಟಿ ನೀಡಿ ತನಿಖೆ ಕೈಗೊಂಡಿದ್ದಾರೆ. ಕುರಿತು ಮುರುಗೋಡ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನಮ್ಮ ಮುರುಗೋಡು ಪೊಲೀಸ್ ಠಾಣಾ ವ್ಯಾಪ್ತಿಯ ಹಾರೂಗೊಪ್ಪ ಗ್ರಾಮದಲ್ಲಿ ಒಂದು ತುಂಬ ದುರ್ದೈವದ ಘಟನೆ ನಡೆದಿದೆ. ಹೃದಯ ವಿದ್ರಾವಕ ಘಟನೆ. ಅಲ್ಲಿ ಒಂದು ಮೂರು ವರ್ಷದ ಮಗುವನ್ನು ಅವನ ಮಲತಂದೆ ಮತ್ತು ಸಂಗಡಿಗರು ಕೊಲೆ ಮಾಡಿದ್ದಾರೆ. ಈ ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥ ಮಹಿಳೆ ರಂಗೀಲಾ ಅಂತ ಹೇಳಿ, ಆ ಮಗುವಿನ ತಾಯಿ. ಈ ರಂಗೀಲಾ ಅನ್ನುವಂಥ ಮಹಿಳೆ ಮಹೇಶರ್ ಮಾಂಜಿ ಅನ್ನುವಂಥವನಿಗೆ ಮತ್ತೊಂದು ಎರಡನೇ ಮದುವೆ ಆಗಿರ್ತಾಳೆ, ಮೊದಲನೇ ಗಂಡನ ಬಿಟ್ಟು. ಇವಳ ಹತ್ರ ಮೂರು ವರ್ಷದ ಮಗು ರೀತಿ ಇದು ಮೊದಲನೇ ಗಂಡನಿಂದ ಆದಂಥದ್ದು. ರಂಗೀಲಾ ಮತ್ತು ಅವಳ ಗಂಡ ಮಹೇಶರ್ ಮಾಂಜಿ ಮತ್ತು ಮತ್ತಷ್ಟು ಈ ಕಾರ್ಮಿಕರು ಬಿಹಾರ ರಾಜ್ಯದಿಂದ ಈ ಹಾರುಗುಪ್ಪಲ್ಲಿರ್ತಕ್ಕಂಥ ಜಿನ್ನಿ ಮಿಲ್ಸಲ್ಲಿ ಕೆಲಸ ಮಾಡ್ತಿರ್ತಾರೆ. ನಿನ್ನೆ ದಿವಸ ಈ ಮಹೇಶರ್ ಮಾಂಝಿ ಮತ್ತು ಇತರ ಗೆಳೆಯರು ಕುಡ್ಕೊಂಡು ಬಂದಿರ್ತಾರೆ. ಅಲ್ಲೇ ಒಂದು ಲೇಬರ್ ಕ್ಯಾಂಪಲ್ಲಿ ರೂಮ್ಸ್ ಮಾಡಿ ಕೊಟ್ಟಿರ್ತಾರೆ, ಅಲ್ಲೇ ಇರ್ತಾರೆ ಅಕ್ಕಪಕ್ಕದಲ್ಲಿ. ಈ ಮಹೇಶರ್ ಮಾಂಜಿ ಅನ್ನೋನು ಈ ಮಗುನ ನೀನು ಯಾಕೆ ಕರ್ಕೊಂಡು ಬಂದೆ ಅಂತ ಹೇಳ್ಬಿಟ್ಟು ರಂಗೀಲನ ಮೇಲೆ ಹಲ್ಲೆ ಮಾಡ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ಈ ಮೂರು ಜನ ಅವನ ಗೆಳೆಯರು ಕೂಡ ಅಲ್ಲಿ ಬರ್ತಾರೆ. ರಾಕೇಶ್ ಮಾಂಜಿ, ಮಹೇಶ್ ಮಾಂಜಿ ಮತ್ತು ಶಿವನಾಥ್ ಮಾಂಜಿ ಅಂತ ಹೇಳಿ ಎಲ್ಲರೂ ಕೂಡ ಸುಮಾರು ಮೂವತ್ತರಿಂದ ಮೂವತ್ತೈದು ವರ್ಷದ ಒಳಗಡೆ ಇರ್ತಕ್ಕಂಥ ವ್ಯಕ್ತಿಗಳು. ಅಲ್ಲಿ ಬಂದು ಏನು ಗಲಾಟೆ ಅಂತ ಕೇಳಿದಾಗ, ಇಲ್ಲ ಇವಳು ಆ ಮಗುನ ಬೇಡ ಬೇಡ ಅಂದ್ರೂ ಕೂಡ ಕರ್ಕೊಂಬಂದಿದ್ದಾಳೆ, ಇವಳಿಗೆ ಪಾಠ ಕಲಿಸ್ಬೇಕು ಅಂತ ಹೇಳಿ ಹೇಳ್ತಾನೆ. ಆವಾಗ ಉಳಿದ ಮೂರು ಜನ ಕೂಡ, ಒಟ್ಟು ನಾಲ್ಕು ಜನ, ಮಹೇಶರ್ ಮಾಂಜಿ ಗಂಡ ಮತ್ತು ಉಳಿದ ಮೂರು ಜನ ಫ್ರೆಂಡ್ಸು ಎಲ್ಲರೂ ಕೂಡ ಈ ಮಹಿಳೆ ಮೇಲೆ ಹಲ್ಲೆ ಮಾಡಲಿಕ್ಕೆ ಮುಂದಾಗ್ತಾರೆ. ಆ ಸಂದರ್ಭದಲ್ಲಿ ಆ ಮಹಿಳೆ ಅಲ್ಲಿಂದ ಓಡಿ ಹೋಗ್ತಾಳೆ. ಆದರೆ ಮಗು ಅಲ್ಲೇ ಉಳಿದ್ಬಿಡುತ್ತೆ.
ಆ ಒಂದು ಸಂದರ್ಭದಲ್ಲಿ ದುರದೃಷ್ಟಕರವಾಗಿ ಈ ನಾಲ್ಕು ವ್ಯಕ್ತಿಗಳು ಆ ಮಗುವಿನ ತಲೆಗೆ ಕಟ್ಟಿಗೆಯಿಂದ ಹೊಡಿತಾರೆ. ಜೊತೆಗೆ ಅಲ್ಲೇ ಒಲೆಯಲ್ಲಿರ್ತಕ್ಕಂಥ ಕಟ್ಟಿಗೆಯಿಂದ ಮಗುವನ್ನು ಹಲವಾರು ಬಾರಿ ಆ ಕಟ್ಟಿಗೆಯನ್ನು ತೆಗೆದುಕೊಂಡು ಸುಡ್ತಾ ಇರ್ತಕ್ಕಂಥ ಕಟ್ಟಿಗೆಯನ್ನು ಮಗುವಿನ ಮೇಲೆ ಇಡ್ತಾರೆ. ಹಣೆ ಮೇಲೆ, ಬೆನ್ನು ಭಾಗದಲ್ಲಿ, ತೊಡೆ ಭಾಗದಲ್ಲಿ, ಎದೆ ಭಾಗದಲ್ಲಿ. ಆ ಮಗು ಒಂದೋ ಪೆಟ್ಟಿನಿಂದ ಅಥವಾ ಈ ಸುಟ್ಟ ಗಾಯಗಳಿಂದ ಮರಣ ಹೊಂದಿದೆ. ಹೀಗಾಗಿ ಈ ನಾಲ್ಕು ಜನರ ಮೇಲೆ ಒಂದು ನಾವು ಕೊಲೆ ಪ್ರಕರಣವನ್ನು ದಾಖಲೆ ಮಾಡಿಕೊಂಡು ಈಗಾಗಲೇ ಆರೋಪಿಗಳನ್ನ ನಾವು ವಶಕ್ಕೆ ಪಡ್ಕೊಂಡಿದ್ದೀವಿ. ಮುಂದಿನ ಕಾನೂನು ಕ್ರಮವನ್ನು ಜರುಗಿಸ್ತೀವಿ.
ಸರ್, ಅವ್ರ ಆರೋಪಿಗಳ ಹೆಸರು?
ಮ
ಒಬ್ಬನ ಮಹೇಶ್ವರ್, ಒಬ್ಬ ಮಹೇಶ್.
ಹಾಂ
ಆಕಿ ಗಂಡ ಮಹೇಶ್.
ಹಾಂ ಮಹೇಶ್ವರ್.
ಮಹೇಶ್. ಮಹೇಶ್ವರ್ ಸರ್.
ಮಹೇಶ್ವರ್ ಬಾರ್ ಮಹೇಶ್ವರ್.
ಸರ್, ಇವ್ರು ಎಷ್ಟು ದಿನದಿಂದ ಬಂದಿದ್ರು ಏನೋ?
ಅದು ಮಾಹಿತಿಯನ್ನು ನಾವು ಅವರು ಇವರಿಂದ ಕಲೆಕ್ಟ್ ಮಾಡ್ಕೋತಾ ಇದ್ದೀವಿ. ಇವರು ಇನ್ನೂ ಕುಡಿದ ನಶೆಯಲ್ಲೇ ಇದ್ದಾರೆ.
ಹೌದು.
ಅವರು ಮಾತಾಡುವಂಥ ಸ್ಥಿತಿಯಲ್ಲಿಲ್ಲ. ನಮ್ಮ ಯಾವುದೇ ಪ್ರಶ್ನೆಗಳಿಗೆ ಆನ್ಸರ್ ಮಾಡುವಂಥ ಸ್ಥಿತಿಯಲ್ಲಿ ಇಲ್ಲ. ಅವರು ಮಗುವನ್ನ ಆ ರೀತಿ ಹಲ್ಲೆ ಮಾಡಿಬಿಟ್ಟು ಅವ್ರು ಹೋಗಿ ಮಲ್ಕೊಂಡಿದ್ದಾರೆ. ಆಮೇಲೆ ಈ ಮಹಿಳೆ ವಾಪಸ್ ಮನೆಗೆ ಬಂದಾಗ ಮಗು ಉಸಿರಾಡದೇ ಇರೋದನ್ನು ನೋಡಿಬಿಟ್ಟು ಕಿರ್ಚಾಡ್ಕೊಂಡಿದ್ದಾಳೆ. ಆವಾಗ ಗ್ರಾಮಸ್ಥರೆಲ್ಲ ಬಂದುಬಿಟ್ಟು ಅವಳನ್ನ ಕರ್ಕೊಂಬಂದಿದ್ದಾರೆ ಪೊಲೀಸ್ ಸ್ಟೇಷನ್ಗೆ.
ಈಗ ಬರೆ ಕೊಟ್ಟಿದ್ದಾರಾ ಅಥವಾ ಸುಟ್ಟಿದ್ದಾರಾ ಸರ್ ಮಗು?
ಮ ಈ ರೀತಿ ಸುಡ್ತಾ ಇರೋ ಕಟ್ಟಿಗೆನ ಇಟ್ಟಿದ್ದಾರೆ ಇಲ್ಲಿ ಇಲ್ಲಿ ಹಾಂ ಮತ್ತು ತಲೆಗೆ ಪೇ ಏಟು ಕೂಡ ಬಿದ್ದಿದೆ.
ಬರೆ ಕೊಟ್ಟು ಮಗು. ಏನ್ ಕೆಲಸಕ್ಕೆ ಬಂದ್ರು?
ಆ ಜಿನ್ನಿಂಗ್ ಮಿಲ್ಸಲ್ಲಿ ಕೆಲಸ.
ಇವ್ರು ಬಿಟ್ರೆ ಯಾರು ಇರ್ಲಿಲ್ಲ.
ಅದೇ ಲೇಬರ್ ಕ್ಯಾಂಪ್ ಇದೆ, ಲೇಬರ್ಸ್ ಇದ್ದಾರೆ. ಕೆಲವೊಂದು ಸತಿಗೆ ಆಗುತ್ತಲ್ಲ, ಇವರು ಕೂಡ ನಶೆಯಲ್ಲಿ ಗಲಾಟೆ ಮಾಡ್ಕೋತಾ ಇದ್ದಾರೆ. ಅದು ಅವ್ರದ್ದು ದೈನಂದಿನ ವ್ಯವಹಾರ ಇರ್ಬೋದು, ಯಾಕೆ ತಲೆ ಹಾಕೋದು ಅಂತ ಹೇಳಿ ಇರ್ತಕ್ಕಂಥದ್ದು.